ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗ್ತಾ ಇದ್ದೇವೆ. ಅದೊಂದು family ದೊಂದು ಪೂಜೆ ಇದೆ, ಅಲ್ಲೊಂದು ಪೂಜೆ ಆಗಲಿಕ್ಕಿದೆ. ಹಾಗಾಗಿ ಮೊನ್ನೆಯಿಂದ ನಾವು ವೆಜ್ಜಲ್ಲಿದ್ವಿ ವ್ರತದಲ್ಲಿ. ಹಾಗೆ ಈಗ ಇವತ್ತು ನೈಟ್, ಇವತ್ತು ಸಂಜೆ ಹೊರಟು ನೈಟ್ ಅಲ್ಲಿ ಸ್ಟೇ ಆಗಿ ನಾಳೆ ಬೆಳಿಗ್ಗೆ ಪೂಜೆ. ಬಿಟ್ಟೆ ಎಲ್ಲ ರೆಡಿ ಆಗಿದ್ದಾಳೆ, ಚಿಕನ್ ಬಿಟ್ಟೆ ಕೂಡ ರೆಡಿ ಆಗಿದ್ದಾಳೆ. ಈಗ ಅಲ್ಲಿ ಹೋಗ್ಬೇಕು ನಮ್ಮದು ನೀರ್ಮಾರ್ಗದ ಮನೆಗೆ. ಅಲ್ಲಿಂದ ಎಲ್ಲ family ಒಟ್ಟಿಗೆ ಹೊರಡುದು ಒಂದೆರಡು ಗಾಡಿಯಲ್ಲಿ. ಪೂಜೆ ಎಲ್ಲ ಬುಕ್ ಆಗಿದೆ, ರೂಮ್ ಕೂಡ ಅಲ್ಲೆಲ್ಲ ಬುಕ್ ಆಗಿದೆ. ಬನ್ನಿ ಅಲ್ಲಿ ಹೋಗಿ ನೋಡುವ ಯಾರೆಲ್ಲ ಅಷ್ಟು ಬೇಗ ಬಂದಿದ್ದಾರೆ ಮತ್ತು ಏನೆಲ್ಲ ವೀಡಿಯೋಸ್ ಆದಷ್ಟು ನಾವು ತೆಗಿಲಿಕ್ಕೆ ಟ್ರೈ ಮಾಡ್ತೇವೆ. ಜರ್ನಿಯಲ್ಲಿ ಹೋಗ್ತಾ ಮಾತಾಡುವ ಬನ್ನಿ. ಹಾಯ್ ಶಿಕಿನ್ ಬಿಟ್ಟೆ.
ಹಾಯ್.
ಶಗುನ್ ನೋಡಿ, ಇದು ಒಂದು ಹೊಸತು ಮೊನ್ನೆ ತೆಗೆದದ್ದು ಡ್ರೆಸ್.
ಯಾಕಂದ್ರೆ ಮುಂಚೆ ಯಾವ dress ಕೂಡ ಆಗ್ತಾ ಇಲ್ಲ ದಪ್ಪಾಗಿ.
Simple dress ಸ್ವಲ್ಪ ಹಾಗೆ, ಹಾಗಾಗಿ ಚೆಂದ ಉಂಟು ಒಂಥರ ಕಲರ್. ಈ ಕಲರ್ ಇಷ್ಟ, ಲೈಟ್ ಪರ್ಪಲ್. ಹೋಗುವ ಬನ್ನಿ. ನಾವು ಮನೆಯಿಂದೆಲ್ಲ ಹೊರಟು ಅಲ್ಲಿ ಲಾಗ್ ಮಾಡಲಿಕ್ಕೆ ನೆನಪೇ ಇಲ್ಲ ಇವಳಿಗೆ, ಬಿಟ್ಟೆಗೆ ಅಲ್ಲಿ ಮನೆಯಲ್ಲಿ. ಅಲ್ಲಿಂದೆಲ್ಲ ಹೊರಟು ಈಗ ನಾವು ಸುಬ್ರಹ್ಮಣ್ಯ ಹೋಗ್ತಿದ್ದೇವೆ family ಎಲ್ಲ ಒಟ್ಟಾಗಿ. ಈಗ ಕಲ್ಲಡ್ಕದ ಹತ್ರ ಒಂದು ಸ್ಪೆಷಲ್ ಟೀ ಕುಡಿಯುವ ಅಂತ ಬಂದೇವೆ, ಒಂದು ಸ್ವಲ್ಪ ತಿಂಡಿ ತಿಂದು, ಯಾಕಂದ್ರೆ ಜರ್ನಿ ಒಂದು 2 ಅವರ್ಸ್ ಇದೆ ಇಲ್ಲಿಂದ. ಹಾಗೆ ಇಲ್ಲಿ ಒಂದು ತಿಂಡಿ ತಿಂದು ಲೈಟಾಗಿ ಹೋಗಬೇಕು. ಒಂದು ಗಾಡಿ ನಾವು ಈಗ ಆಲ್ರೆಡಿ ಬಂದೇವೆ, ಇನ್ನೊಂದು ಗಾಡಿ ಬರ್ತಾ ಇದೆ. ಅದ ನಂತರ ಒಟ್ಟಿಗೆ ತಿಂಡಿ ತಿಂದು ಇಲ್ಲಿಂದ ಪ್ರಯಾಣ ಮುಂದುವರಿಸೋದು. ಎಸ್, ಹೋಗಿ ಬರುವ, ಚಹಾ ಕುಡಿದು ಬರುವ.
ಅಮ್ಮು ಅಮ್ಮು ಹಾಯ್ ಮಂಪ್ಲೆ.
ಓಕೆ
ಹಾಯ್ ಹಾಯ್ ಪಲ್ಲೆ ಜೋಜ.
ಓಕೆ, ಬರ್ರಿ ಬರ್ರಿ. ಹಾಂ
ಅಲೆಗ್ ದಾತೆ ಕೊರ್ಕಯ್ಯ.
ಬಿಟ್ಟೆ.
ಆಯ್ತಲ್ಲ ಅಲ್ಪಡೆ
Head southeast on Bandadka, Bengaluru Road.
ಇದು
ಹಾಂ, ನಾವು ಇಲ್ಲಿ ಲೊಕೇಶನ್ಗಾಗಿ ಹುಡುಕಾಡ್ತಾ ಇದ್ದೇವೆ. ಇಲ್ಲಿ ಎಲ್ಲಿ ಹೋಗುದು ಅಂತ ಗೊತ್ತಾಗ್ಲಿಲ್ಲ. ಇಲ್ಲಿ ಬಂದಿದ್ದೇವೆ, ರೀಚ್ ಆಗಿದೆ. ಸರಿ ಬರ್ತದೆ.
Continue on Bandadka, Bengaluru Road for 1 kilometer.
ನಾವು ಇಲ್ಲಿ ಲೊಕೇಶನ್ಗೆ ಹುಡುಕಾಡ್ತಿದ್ದೇವೆ, ಇಲ್ಲಿ ಹೋಗ್ತಾ ಇದ್ದೇವೆ, ಎಲ್ಲಿಂದ ಗೊತ್ತಾಗ್ತಿಲ್ಲ. ಒಂದು ಲೊಕೇಶನ್ ಸಿಕ್ತು, ನೋಡುವ. ಈಗ ಆಲ್ಮೋಸ್ಟ್ ರೀಚ್ ಆಗಿದ್ದೇವೆ ನಾವು ಸುಬ್ರಹ್ಮಣ್ಯ.
Subramanya temple ಹತ್ರ ಹತ್ರ ರೀಚ್ ಆಗಿದೆ ನೋಡಿ ಲೊಕೇಶನ್. ಈಗ ಇನ್ನೊಂದು 4 ಮಿನಿಟ್ಸ್ ಇದೆ.
In 500 meters, your destination will be on the left.
ಹೇಗೂ ರೀಚ್ ಆದ್ವಿ ನಾವು ಅನಗ ವಸತಿ ಗೃಹ ಇಲ್ಲಿ ರೀಚ್ ಆದ್ವಿ. ಇಲ್ಲಿ ರೂಮ್ ಆಲ್ರೆಡಿ ನಾವು ಬುಕ್ ಮಾಡಿದ್ದೇವೆ. ಹಾಗಾಗಿ ಇದು ಆದಿ ನಮ್ಮ ಸುಬ್ರಹ್ಮಣ್ಯದ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯದ ಆದಿ ಸ್ಥಳ. ಇಲ್ಲಿಯ ಮುಂದೆನೆ ಈ ಒಂದು ವಸತಿ ಗೃಹ ಇರೋದು. ತುಂಬ ಹತ್ರ ಆಯಿತು, ಟೆಂಪಲ್ ಪಕ್ಕನೇ ಇದೆ. ಹಾಗಾಗಿ ಈಗ ಇಲ್ಲಿ ಕಾರ್ ಪಾರ್ಕ್ ಮಾಡಿ ಒಳಗೆ ಯಾವ ರೂಮ್ ಅಲಾಟ್ ಆಗಿದೆ ಅಂತ ಗೊತ್ತಿಲ್ಲ, ನೋಡ್ಬೇಕು ಹೋಗಿ. ಅಲ್ಲಲ್ಲಿ ತೋಜುನ ತವೇ ಆದಿ.
ಅಂದ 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 ಅಲ್ಲ ಕೈತಲದ ಮಸ್ತ್.
ಮಂಡಲ ಅಡಿಯ ಆ ಬಣ್ಣ ಬಿಗ್ ಬಿಗ್ ಡೆಕೋರೇಷನ್ ಗಂಧ ಹುಟ್ಟದು ಗಂಧ ಅಂದ ಅವೇ ಇಡೀ ಫುಲ್ ಲೇಪರ್ ಅಟ್ಟದ್ಲಾಗ.
ನಮ್ಮ ಕ್ಲಾತ್ ನಂಚನೆ.
ನಮ್ಮೆಟ್ಲ ಮಸ್ತ್ ಉಂಡ.
ಅಂದ.
ಇಲ್ಲಿ ಅನಗ ಗೆಸ್ಟ್ ಹೌಸ್ ರೂಮ್ ಸಿಕ್ಕಿದೆ, ತುಂಬ ಒಳ್ಳೆಯದೆ ರೂಮು, ನೀಟ್ ಇದೆ. ಸೀರಿಯಸ್ಲಿ ನಿಜವಾಗ್ಲೂ ಹೇಳಬೇಕಾದ್ರೆ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಒಳ್ಳೆ ಇರ್ತದೆ ಅಂತ. ಇವಳು ಅಜ್ಜನೊಟ್ಟಿಗೆ ವಾಕಿಂಗ್ ಮಾಡ್ತಿದ್ದಾಳೆ. ನಾವು ಈಗಷ್ಟೇ ರೂಮಿಗೆ ಚೆಕ್ ಇನ್ ಆದದಷ್ಟೇ. 3 ಬೆಡ್ ಇದೆ, ನಮಗೆ ಒಳ್ಳೆ ಸ್ಪೇಷಿಯಸ್ ಆಗಿದೆ. ಇಲ್ಲಿ ನಾವೊಂದು 2 ಟೀಮ್ ಮಾಡಿ 2 ರೂಮ್ ತಗೊಂಡಿದ್ದೇವೆ, ಲೇಡೀಸ್ ಬೇರೆ ಜೆಂಟ್ಸ್ ಬೇರೆ ಅಂತ. ನಾವು ರೂಮ್ ಸಾಕಾಗೋದಿಲ್ಲ ಅಂತ ಎನಿಸ್ಕೊಂಡ್ವಿ, ಆದರೆ ತುಂಬ ಸ್ಪೇಷಿಯಸ್ ಇದೆ. ನೋಡ್ಬೋದು ನೀವು ಇಲ್ಲಿ 3 ಬೆಡ್ ಇದೆ, ಒಳ್ಳೆ ನೀಟಾಗಿ ಇಟ್ಟಿದ್ದಾರೆ. ನಮ್ಮ ಉಳಿದ ಜನ ಅಲ್ಲಿದ್ದಾರೆ, ಬನ್ನಿ ತೋರಿಸ್ತೇನೆ. ಇಲ್ಲಿದ್ದಾರೆ ಇನ್ನೊಂದು ರೂಮಲ್ಲಿ, ಎಲ್ಲ ಆಚೆ ಈಚೆ ಶಿಫ್ಟ್ ಆಗಿದ್ದಾರೆ. ಇವರು ಇಲ್ಲಿ ಮೂನ್ ವಾಕ್ ಮಾಡ್ತಿದ್ದಾರೆ ನೋಡಿ ರೂಮಲ್ಲಿ. ಸೂಪರ್ ಆಗಿದೆ ಅಲ್ಲ? ಸೂಪರ್. ಇಲ್ಲಿ ರೂಮಿಂದ ಈಗ ಊಟಕ್ಕೆ ಬಂದಿದ್ದೇವೆ. ಇಲ್ಲಿ ವಿಷ್ಣು ವೈಭವ ಅಂತ ಹೋಟೆಲ್ ಇದೆ, ತುಂಬ ಚೆನ್ನಾಗಿದೆ ಅಂತೆ, ದೇವಸ್ಥಾನದ ಹತ್ತಿರ. ಇಲ್ಲಿ ಒಳಗಡೆ ಬಿಡುದಿಲ್ಲ, ಹಾಗೆ ಅಲ್ಲಿ ಪಾರ್ಕ್ ಮಾಡಿ ಬಂದ್ವಿ ಗಾಡಿ. ವಿಷ್ಣು ವೈಭವ. ಹೊಟ್ಟೆ ಹಸಿವಾಗಿ ಇವರಿಗೆ ಸ್ವಲ್ಪ ಹಸಿವು ಜಾಸ್ತಿ, ಇವರು ತಿಂದ್ರೆ ಒಮ್ಮೆಗೆ ಸಾಧಾರಣ ತಿಂತಾರೆ.
ಹಾಂ, ಇಲ್ಲಿ ಟೆಂಪಲ್ ನಾಳೆ ಬೆಳಿಗ್ಗೆ 7 ಗಂಟೆಗೆ ಹೋಗಬೇಕು ಬೇಗ ಎದ್ದು. ಹಾಗೆ ಈಗ ಬೇಗ ಊಟ ಮಾಡಿ ಮಲಗುವ ಅಂತ. ವಿಷ್ಣು ವೈಭವಕ್ಕೆ ಇಲ್ಲಿ ಫುಡ್ಡಿಗೆ ಬಂದ್ವಿ, ತುಂಬ ಚೆನ್ನಾಗಿದೆ ಫುಡ್ಡು. ಗೋಬಿ ಮತ್ತು ನಾನು ಫ್ರೈಡ್ ರೈಸ್ ಹೇಳಿದೆ, ಎಲ್ಲರೂ ಚಪಾತಿ ಬೇರೆ ಬೇರೆ ಐಟಮ್ ಎಲ್ಲ ತಿಂದರು ತಿಂದರು ಬೇರೆ ಬೇರೆ ಐಟಮ್ ಎಲ್ಲ ತುಂಬ ಚೆನ್ನಾಗಿದೆ. ಮಂಗಳೂರಲ್ಲಿ ಕೂಡ ಇವರದ್ದು ಒಂದು ಔಟ್ಲೆಟ್ ಇದೆ, ನಮ್ಮ ಇಲ್ಲಿ ಮಂಗಳೂರಲ್ಲಿ ಲಾಲ್ಬಾಗ್ ಹತ್ರ, ಬೈಂದೂರಲ್ಲಿ ಕೂಡ ಇದೆ ಅಂತೆ. ತುಂಬ ಒಳ್ಳೆಯದೆ ಫುಡ್. ಇವರೇ ಓನರ್ ಅಲ್ಲಿ, ಇವರು ಓನರ್ ಒಳಗಡೆ ಹೋದ್ರು ಅವರು. ದಿಲ್ಕುಶ್ ಶಿಪ್ ತರ ಇದೆ ಶಿಪ್. ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಿನ್ನೆ ವ್ಲಾಗನ್ನು ಇವತ್ತಿಗೆ ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಈಗ ಪಾಪು ಇನ್ನೂ ಎದ್ದೇಳಲಿಲ್ಲ, ಅವಳು ಆಚೀಚೆ ರೌಂಡ್ ಹೊಡಿತಾ ಇದ್ದಾಳೆ. ಈಗ ಸ್ವಲ್ಪ ಹೊತ್ತಲ್ಲಿ ಎದ್ದೇಳ್ತಾಳೆ ಅವಳು. ನಂತರ ಅವಳನ್ನು ರಪ್ಪ ಸ್ನಾನ ಮಾಡಿಸಿ, ಮತ್ತು ಆಲ್ಮೋಸ್ಟ್ ಎಲ್ರದ್ದು ಆಯಿತು, ರೆಡಿ ಆಗ್ತಾ ಇದ್ದಾರೆ. ನಂದೊಂದು ಬಾಕಿ ಇದೆ. ನಾನು ಈಗ ರಪ್ಪ ರೆಡಿಯಾಗಿ, ಮತ್ತು ಆ ಕಡೆ ಇನ್ನೊಂದು ರೂಮಲ್ಲೆಲ್ಲ ರೆಡಿ ಆಗ್ತಿದ್ದಾರೆ. ಈಗ ಬೇಗ ಹೋಗಬೇಕು, ಕುಮಾರಧಾರಾಗೆ ಹೋಗ್ಲಿಕ್ಕಿದೆ. ಕುಮಾರಧಾರಕ್ಕೆ ಹೋಗಿ ನಂತರ ಅಲ್ಲಿಂದ ಡೈರೆಕ್ಟ್ ಸೀದಾ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ. ಪೂಜೆ ಎಲ್ಲ ಬುಕ್ ಆಗಿದೆ ಆಲ್ರೆಡಿ. ಬೇಗ ಈಗ 7:30ಗೆ ಪೂಜೆ ಸ್ಟಾರ್ಟ್ ಅಂತೆ, ಹಾಗೆ ಎಲ್ಲರೂ ಈಗ ಹೋಗಬೇಕು. ಇಲ್ಲಿ ಅಪ್ಪ ರೆಡಿಯಾಗಿದ್ದಾರೆ, ನಂತರ ಮಾವ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಲೇಟ್ ಮಾಡೋದು ಬೇಡ, ಬೇಗ ಹೋಗಿ ಪೂಜೆಯನ್ನು ಮುಗಿಸಿ ಮತ್ತೆ ಸಿಗುವ.
ಅಮ್ಮು ಅಮ್ಮು ಅಮ್ಮೋ ನೋ ಮುಲ್ತುಲೆ ರಾಮ್ ರಾಮ್ ಅನ್ಪ್ಲೆ, ಸ್ವಾಮಿ ಜೋಜೋ ಮನ್ಪ್ಲೆ, ಸ್ವಾಮಿ ಜೋಜೋ ಉಲ್ಲೇರೆ, ಸ್ವಾಮಿ ಮಂಪ್ಲೆ, ಸ್ವಾಮಿ ನಾಡೊಂದುಲ್ಲಲ್ಲ ಅಲ್ಲಿ ಸ್ಟ್ಯಾಂಡ್. ಸ್ವಾಮಿ ಅಡೆ ಇದೆ ಬಲ್ಲೆ, ಇಂಚು ಬಲ್ಲೆ.
ಓಯ್ ಓಯ್.
ನೋ ವಾ ಇಂಚಿನ ಮನ್ಪು ನೀರು.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಸರ್ಪ ಸಂಸ್ಕಾರ ಪೂಜೆ ಮಾಡಲಿಕ್ಕಿತ್ತು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ ಹೋಗ್ತಾ ಇದ್ದೀವಿ. ಸೊ ಆ್ಯಕ್ಚುಲಿ ನಾವು ಒಂದೇ ದಿವಸದ್ದು ಪೂಜೆ ಅಂದರೆ ಅವತ್ತೇ ಸಂಜೆ ಹೊರಡ್ಬೋದು ಅಂತ ಅಂದ್ಕೊಂಡಿದ್ವಿ. ಬಟ್ ಸರ್ಪ ಸಂಸ್ಕಾರ ಪೂಜೆ ಆದಮೇಲೆ ನೆಕ್ಸ್ಟ್ ಡೇ ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗಲಿಕ್ಕಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಒನ್ ಡೇ ಪ್ಲ್ಯಾನಲ್ಲಿ ಹೋಗಿದ್ವಿ, ಮತ್ತೇನು ಮಾಡಲಿಕ್ಕಾಗಿಲ್ಲ. 2 ಡೇಸ್ ಅಲ್ಲೇ ಸ್ಟೇ ಮಾಡಿ ಮತ್ತೆ ಬಂದ್ವಿ. ಹಾಗಾಗಿ ಇವತ್ತು ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗ್ಲಿಕ್ಕೆ ಆಗಲ್ಲ. ಸೊ ಇವತ್ತು ಪೂಜೆ ಎಲ್ಲ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಹೋಗಲಿಕ್ಕಿದೆ. ಸೊ ಇದು ನಾವು ಎಲ್ಲಿ ಸ್ಟೇ ಆಗಿದ್ವಿ ಅಲ್ಲೇ ಹತ್ತಿರ. ನಾವಿಲ್ಲಿ ಪೂಜೆಗೆ ಒಳಗಡೆ ಕೂತ್ಕೊಳ್ಳಿಕ್ಕೆ ಹೋಗಿಲ್ಲ, ಯಾಕಂದರೆ ಪಾಪು ಇದ್ಲಲ್ಲ, ಅವಳು ಫುಲ್ ಆ ಕಡೆ ಈ ಕಡೆ ಓಡಾಡ್ತಾ ಇದ್ಲು. ಹಾಗಾಗಿ ನಾವು ಅಲ್ಲೇ ಹೊರಗಡೆ ಕೂತು ಒಂದು ಸ್ವಲ್ಪ ಹೊತ್ತು ಪೂಜೆ ಇತ್ತು, ಹಾಗಾಗಿ ಅಲ್ಲೇ ಇದ್ವಿ. ಇಲ್ಲಿ
ಹಾಂ, ನಾನು ಮೂಲು ಅಪ್ಪುಳಿ. ಹಾಯ್, ನಿದ್ರಾಣೆ ನಿದ್ರಾಣೆ. ಹಾಂ, ಜೈ ಶಿವಾಜಿ. ರಾಮ್ ರಾಮ್ ಅಂಬ್ಲೆ, ರಾಮ್ ರಾಮ್. ಉದ್ಯಾನವನ ಸುಬ್ರಹ್ಮಣ್ಯ, ಆದಿ ಸುಬ್ರಹ್ಮಣ್ಯದ ಹತ್ರನೇ ಒಂದು ಉದ್ಯಾನವನ ಇದೆ. ನಮ್ಮದು ಅನಗ ಗೆಸ್ಟ್ ಹೌಸ್ ಕೂಡ ಇಲ್ಲೇ ಇದ್ದದ್ದು. ಹಾಗಾಗಿ ಇಲ್ಲೊಂದು ರೌಂಡ್ ಹೊಡೆದು ಮತ್ತೆ ಆಚೆ ಈಚೆ ಎಲ್ಲ ಸ್ವಲ್ಪ ಸುತ್ತಾಡಿ ಚಹಾ ಕುಡಿದು ಮತ್ತೆ ಹೋಗ್ಬೇಕು ವಾಪಸ್ ರೂಮ್ಗೆ, ರೆಸ್ಟ್ ಮಾಡಿ.
ಬಾವಿ ಕೂಡ ಇದೆ.
ಬಾವಿ ಕೂಡ ಇದೆ, ಬಾವಿಯಲ್ಲಿ ಕಸ ಕೂಡ ಇದೆ.
ಅಲ್ಲಿ ಇಬ್ಬರು ನಿಂತಿದ್ದಾರೆ, ಅವ್ರು ನಿಂತ್ಕೊಂಡೇ ಇರುದು ಯಾವಾಗಲೂ. ತಪಸ್ಸು ಮಾಡಿದ್ದಾರೆ ಅಂತ ಅವರು.
ಸ್ವಾಮೀಜಿದು ಬಟ್ಟೆ ಚೇಂಜ್ ಆಯಿತು, ಜೀನ್ಸ್ ಪ್ಯಾಂಟ್ ಸ್ವಾಮೀಜಿ ಆದ್ರು. ಆಗ ಸ್ವಾಮೀಜಿದು ಬಟ್ಟೆ.
Three only. ಅಪ್ಪು ಮುಲ್ತಲೆ ಅಪ್ಪು ಅಮ್ಮ 1 2 1 2 3 3 mobile ಬುಡ್ಚಿ, ಮೊಬೈಲ್ ಬುಡ್ಚಿ. 1 2 ಐಬಕದಾದೆ 3.
ಸುಬ್ರಹ್ಮಣ್ಯ ಇಲ್ಲಿಂದ ಇಲ್ಲಿ ಕೆಲವು ಸಂತೆ ಅಂಗಡಿಗಳೆಲ್ಲ ಇದೆ, ಮತ್ತು ಹೋಟೆಲೆಲ್ಲ ಇದೆ. ಆದರೂ ಇಲ್ಲಿದ್ದು ವಾತಾವರಣ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಫುಲ್ ಆಚೆ ಈಚೆ ಎಲ್ಲ ಗೆಸ್ಟ್ ಹೌಸು, ಮತ್ತು ಅಲ್ಲಿ ಬೆಟ್ಟ ಗುಡ್ಡ ತುಂಬ ಚೆನ್ನಾಗಿದೆ. ಆಟೋ ಇದೆ, ಎಲ್ಲ ಇದೆ, ವ್ಯವಸ್ಥೆ ಇದೆ.
ಪೂರ್ಣಿಮಾ ಫ್ಯಾನ್ಸಿ ಸ್ಟೋರ್ ಇದೆ, ಆದ್ರೆ ಬಂದಾಗಿದೆ.
<laughs> ಇಲ್ಲಿ ಫ್ಯಾನ್ಸಿ ಸ್ಟೋರ್ ಇದೆ, ಬಂದಾಗಿದೆ. ಹೋಟೆಲ್ ಚಾಪರ್ ಇಜ್ಜತಿತ್ತೆ ಅಂದ.
ನಮ್ಮ.
ಇದು ಅದರ ನೆಕ್ಸ್ಟ್ ಡೇ ಮಾರ್ನಿಂಗ್. ಅಂದರೆ ನಿನ್ನೆ ಸರ್ಪ ಸಂಸ್ಕಾರ ಪೂಜೆ ಎಲ್ಲ ಮುಗಿಸಿ ನಂತರ ನೆಕ್ಸ್ಟ್ ಸಂಜೆ ಎಲ್ಲ ಸ್ವಲ್ಪ ಹೊರಗಡೆ ಎಲ್ಲ ಹೋಗಿ ಮತ್ತೆ ರೆಸ್ಟ್ ಮಾಡಿದ್ವಿ. ಇಲ್ಲಿ ಸುಬ್ರಹ್ಮಣ್ಯ ಟೆಂಪಲ್ಗೆ ಇವತ್ತು ಮಾರ್ನಿಂಗ್ ಬೆಳಗ್ಗೆ ಬೇಗ ಹೋಗಿದ್ದಾರೆ. ಅಂದರೆ ಇವರೆಲ್ಲ, ನಾವಂದರೆ ಪಾಪು ಎದ್ದೇಳುವಾಗ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಇವಾಗ ಅಲ್ಲಿ ದೇವಸ್ಥಾನದ ಒಳಗಡೆ ಕೂಡ ಅಷ್ಟೇ ಇನ್ನೊಂದು ಪೂಜೆ ಆಗಲಿಕ್ಕಿದೆ. ಸೊ ಆ ಪೂಜೆ ಆದಮೇಲೆ ಮತ್ತೆ ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮುಗಿಸಿ ಮತ್ತೆ ನಾವು ಹೊರಡಬೇಕು. ಅಂತೂ ಇದೊಂಥರ family ಟ್ರಿಪ್ ಥರ ಒಂಥರ ಚೆನ್ನಾಗಿತ್ತು. ಪೂಜೆ ಕೂಡ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಈ ಥರ ಎಲ್ಲ ಗೊತ್ತಿರ್ಬೋದು ಪೂಜೆ ಎಲ್ಲ ಇರೋದು. ಎಸ್, ಇದೊಂದು ಚಿಕ್ಕ ವ್ಲಾಗ್ ಆಗಿರುತ್ತೆ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಬಾಯ್ ಬಾಯ್.